ಮೊನ್ನೆ ಅಧ್ಯಕ್ಷರೇ ಅಧಿಕಾರಿಗಳು ಉತ್ತರ ಕೊಟ್ಟಿದ್ದಾರೆ ಇದರಲ್ಲಿ ವಿಧಾನ ಪರಿಷತ್ ಅಂತ ಇದೆ ನೋಡಿ ನಾವು ವಿಧಾನಸಭೆಯಲ್ಲಿದ್ದೀವಿ ಸ್ವಲ್ಪ ಸ್ವಲ್ಪ ಕನ್ಫ್ಯೂಷನಲ್ಲಿ ಇದ್ದೀನಿ ಅಧ್ಯಕ್ಷ ಹೇಳಿ ಉತ್ತರ ಕೊಟ್ಟಿದ್ದಾರೆ ವಿಧಾನ ಪರಿಷತ್ ಅಂತ ಕೊಟ್ಟಿದ್ದಾರೆ ಅಧ್ಯಕ್ಷ ನಮ್ಮ ಜಿಲ್ಲೆಯಲ್ಲಿಂದ ಕೊಟ್ಟಿರ್ತಕ್ಕಂಥ ಮಾಹಿತಿಯಲ್ಲಿ ನಾವಿರ್ತಕ್ಕಂಥ ವಿಧಾನಸಭೆ ವಿಧಾನ ಪರಿಷತ್ ಅಂತ ಕೊಟ್ಟಿದ್ದಾರೆ ನನಗೆ ಜಿಲ್ಲಾಲಿಂದ ವೃದ್ಧಿ ಬಂದಿರತಕ್ಕಂಥ ಆಯ್ತು ಏನಾಗ್ಬೇಕು ಎಲ್ಲಿ ಸರ್ ಇದನ್ನು ಕ್ಲಾರಿಫೈ ಹೇಳ್ತಾ ಇದ್ದೀನಿ ವಿಧಾನಸಭೆಯಲ್ಲಿ ವಿಧಾನ ಪರಿಷತ್ ಅಂತ ಬಂದಿದೆ ವಿಧಾನಸಭೆ ಅಂತ ಇದೆಯಲ್ಲ ಇಲ್ಲ ಸರ್ ನನಗೆ ಬಂದಿದೆ ನೋಡಿ ಸರ್ ನಿಮ್ಮ ಇಲಾಖೆಯಲ್ಲಿಂದ ಕೊಟ್ಟಿರ್ತಕ್ಕಂಥದ್ದು ಇದರಲ್ಲಿ ವಿಧಾನಸಭೆ ಅಂತ ಇದೆಯಲ್ಲ ವಿಧಾನ ಪರಿಷತ್ ಅಂತ ಬಂದಿದೆ ನೋಡಿ ಸರ್ ಕಾಪಿ ನಿಮ್ಮ ಕಾಪಿ ಅಲ್ಲಿ ಕೊಡಿ ಅವ್ರ ಕಾಪಿ ನೀರು ತಗೊಳ್ಳಿ ಅವನಿಗೆ ಕಾಪಿ ಕೊಡಿ ಕಾಪಿ ಅವ್ರಿಗೆ ಕೊಡಿ ಕಾಪಿ ಕ್ವಶನ್ ಇದರಲ್ಲಿ ಬರ್ದಿದ್ದೀನಿ ಅಧ್ಯಕ್ಷರೇ ಸ್ವಲ್ಪ ಪ್ರಶ್ನೆಗಳು ಬರ್ದಿದೀನಿ ಕಳಿಸ್ತೀನಿ ಆಯ್ತು ಸಚಿವರೇ ಮಾನ್ಯ ಅಧ್ಯಕ್ಷರೇ ಈಗಾಗಲೇ ನಾನು ನನ್ನ ಕ್ಷೇತ್ರದ ಆರ ಪೂರೈಕೆಯಲ್ಲಿ ಆಗ್ತಕ್ಕಂಥ ವ್ಯತ್ಯಾಸಗಳ ಬಗ್ಗೆ ಮಾನ್ಯ ಸಚಿವರಿಗೆ ಪ್ರಶ್ನೆ ಕೇಳಿರ್ತಕ್ಕಂಥದ್ದು ನನಗೆ ಅಧಿಕಾರಿಗಳು ಏನಿದೆ ಅಂತಂದ್ರೆ ಕೇವಲ ನನ್ನ ಕ್ಷೇತ್ರದಲ್ಲಿ ಎಂಟು ಜಿಲ್ಲಾ ಪಂಚಾಯತ್ ಬರುತ್ತೆ ಕೇವಲ ನಾಲ್ಕು ಜಿಲ್ಲಾ ಪಂಚಾಯಿತಿಗೆ ಮಾತ್ರ ಎಂತಂದ್ರೆ ಸೀಮಿತಗೊಳಿಸಿದ್ದಾರೆ ಐವತ್ತೈದು ತಾಂಡಗಳು ಬರುತ್ತೆ ಕೇವಲ ಇಪ್ಪತ್ತ್ಮೂರು ತಾಂಡಗಳಿಗೆ ಮಾತ್ರ ಉತ್ತರ ಕೊಟ್ಟಿದ್ದಾರೆ ಇದರಲ್ಲಿ ನಾವು ಕೇಳಿರ್ತಕ್ಕಂಥದ್ದು ಸ್ವತಂತ್ರ ಬಂದು ಎಂಬತ್ತು ವರ್ಷ ಆಯಿತು ಕೇಂದ್ರ ಸರ್ಕಾರನೂ ಫ್ರೀ ಅಕ್ಕಿ ಕೊಡ್ತಾ ಇದೆ ರಾಜ್ಯ ಸರ್ಕಾರನೂ ಫ್ರೀ ಅಕ್ಕಿ ಕೊಡ್ತಾ ಇದೆ ಇವತ್ತಿಗೆ ಏನ್ಪಾತಂದ್ರೆ ನಮ್ಮ ತಾಂಡಗಳಿಗಾಗಲಿ ಗ್ರಾಮೀಣ ಪ್ರದೇಶಕ್ಕಾಗಲಿ ಮಳೆಗಾಲದಲ್ಲಿ ಬೇಸಿಗೆಗಾಲದಲ್ಲಿ ನೀವು ಕೊಡ್ತಕ್ಕಂಥ ಫ್ರೀ ಅಕ್ಕಿಗೆ ಐವತ್ತು ರೂಪಾಯಿ ನೂರು ರೂಪಾಯಿ ಆಟೋ ಎಂತ ಗಾಡಿ ಖರ್ಚು ಮಾಡ್ಕೊಂಡು ಎಂತಂದ್ರೆ ಗ್ರಾಮಗಳಿಗೆ ಹೋಗ್ಬೇಕು ನಾವು ಅಲ್ಲಿ ಹೋದಾಗ ಅವರು ತಂಬು ತಗೋ ಸಲಗ ಡೀಲರ್ ಒಂದು ಸಲ ಕರ್ಕೊಂಡು ಹೋಗ್ತಾರ ಮತ್ತೊಂದು ಸಲ ಹೋದ್ರೆ ಅವ್ರ ಏನ್ಪಂತಾರೆ ಇರೋಂಗಿಲ್ಲ ನೀವು ಕೊಡ್ತಕ್ಕಂಥ ಫ್ರೀ ಅಕ್ಕಿಯಲ್ಲಿ ಎಂತಂದ್ರೆ ಎಷ್ಟು ಸಲ ನಾವು ಡೀಲರ್ ಹತ್ರ ಹೋಗ್ಬೇಕು ಇವತ್ತಿಗೂ ನನ್ನ ಕ್ಷೇತ್ರದಲ್ಲಿ ನನ್ನ ಜಿಲ್ಲೆಯಲ್ಲಿ ಯಾವ ಗ್ರಾಮೀಣ ಪ್ರದೇಶದಲ್ಲಿ ಸಹ ಫುಡ್ ಗ್ರೇನ್ ಎಂತಪಂತಂದ್ರೆ ಗ್ರಾಮೀಣ ಪ್ರದೇಶಕ್ಕೆ ಹೋಗಿ ಕೊಡೋಂಗಿಲ್ಲ ಯಾವ ತಾಂಡಗಳಿಗೂ ಸಹ ಎಂತಂದ್ರೆ ಫುಡ್ ಗ್ರೇನ್ ಹೋಗಿ ಅಂತಂದ್ರೆ ಕೊಡಂಗಿಲ್ಲ ನೀವು ಸರ್ಕಾರದ ಆದೇಶ ಇದೆ ನೂರು ಕಾರ್ಡ್ಗಳಿಗೆ ಎಂತಂದ್ರೆ ತಾಂಡ ಅಟ್ಟಿ ಗೊಲ್ಲರೊಟ್ಟಿಗೆ ಮಾಡ್ಬೇಕು ಅಂತ ತಿಳ್ಕೊಂಡು ಬಹುತೇಕವಾಗಿ ನಮ್ಮ ಜಿಲ್ಲೆದಾಗ ಯಾವ ತಾಂಡಗಳಿಗೂ ಎಂತಂದ್ರೆ ಫುಡ್ ಗ್ರೇನ್ ಅನ್ನು ಕೊಡಂಗಿಲ್ಲ ಇವತ್ತು ನಾನು ಒಂದೂವರೆ ತಿಂಗಳಿಂದ ನಮ್ಮ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಜನ ಬಂದು ಎಂತಂದ್ರೆ ನಮ್ಮನ್ ಕೇಳ್ತಾ ಇದಾರೆ ನಮ್ಮ ಊರಿಗೆ ಫುಡ್ ಗ್ರೇನ್ ಬರಂಗಿಲ್ಲ ನಾವ್ ನಾಕ್ ನಾಲ್ಕು ಐದೈದು ಕಿಲೋಮೀಟರ್ ಎಂತಂದ್ರೆ ನಾವು ಹೋದ್ರೆ ಡೀಲರ್ ಎಂತಂದ್ರೆ ಊರಾಗಿರಂಗಿಲ್ಲ ನಾವು ಹೋದಾಗ ಏನ್ಪಾರ ತಂಬು ಕೊಡಕ್ಕೆ ಒಂದು ಸಲ ಹೋಗ್ಬೇಕು ಮತ್ತೆ ಏನ್ಪಾದ್ರೆ ಫುಡ್ಗ್ರೆನ್ ತರಕರ ಒಂದು ಸಲ ಹೋಗ್ಬೇಕು ನೀವು ಕೊಡ್ತಕ್ಕಂಥ ಫ್ರೀ ಭಾಗ್ಯಗಳು ಏನ್ಪಂದ್ರೆ ಅವರೇ ಬಂದು ಇದಕ್ಕೆ ಇದಕ್ಕೇನು ಅರ್ಥ ಬರುತ್ತೆ ಅಧ್ಯಕ್ಷರೇ ಒಂದ್ ನಿಮಿಷ ಸರ್ ಆಮೇಲೆ ನೀವ್ ಹೇಳಿರ್ತಕ್ಕಂಥದ್ದಿದೆ ಹೊಸ ರೇಷನ್ಗಳನ್ನ ಕೊಡ್ಬೇಕಂತ ತಿಳ್ಕೊಂಡು ಹೇಳಿರಿ ಇವತ್ತಿಗೂ ನಮ್ಮ ಜಿಲ್ಲೆಯಲ್ಲಿ ಹೊಸ ರೇಷನ್ಗಳು ಕೊಟ್ಟಿಲ್ಲ ಮಾನ್ಯ ಸಚಿವರು ಎಂತ ಉತ್ತರ ಕೊಡ್ಬೇಕು ಮಾನ್ಯ ಸದಸ್ಯರು ಒಂಬತ್ತು ಹತ್ತು ಕಿಲೋಮೀಟ್ರ್ ದೂರ ಅನ್ನೋ ವಿಷಯವನ್ನು ಪ್ರಸ್ತಾಪ ಮಾಡಿದ್ದಾರೆ ಹಾಂ ಸರ್ವೇ ಸಾಮಾನ್ಯವಾಗಿ ಮೂರು ಕಿಲೋಮೀಟ್ರ್ಗಿಂತ ಹೆಚ್ಚಿದ್ರೆ ತಾವು ಕೂಡ ಫುಡ್ ಮೆನಿಸ್ಟಿದ್ರಿ ಅಲ್ಲಿ ಉಪಕೇಂದ್ರವನ್ನು ತೆಗೆದು ವಾರದಲ್ಲಿ ಒಂದು ದಿನ ಎರಡು ದಿನ ಆದರೂ ಅಲ್ಲೇ ಅವರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ಆದೇಶ ಇದೆ ಒಂದು ವೇಳೆ ಮಾನ್ಯ ಗುರುಮಟ್ಟಿಂಗಲ್ ಕ್ಷೇತ್ರದ ವಿಧಾನಸಭಾ ಸದಸ್ಯರು ಅವರ ಕ್ಷೇತ್ರದಲ್ಲಿ ಯಾವುದೇ ಒಂದು ಮೂರು ಕಿಲೋಮೀಟರ್ಗಿಂತ ಜಾಸ್ತಿ ಇರುವಂಥ ಗ್ರಾಮ ಇದ್ದರೆ ಅದನ್ನು ಅವರು ಪಟ್ಟಿ ನಮಗೆ ಕೊಟ್ಟರೆ ಆ ಕ ಆ ಜಾಗದಲ್ಲಿ ಉಪಕೇಂದ್ರಗಳನ್ನು ನಾವು ಪ್ರಾರಂಭ ಮಾಡಿ ಅಲ್ಲಿ ಅವರಿಗೆ ವಿತರಣೆ ಮಾಡುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ ಎರಡನೇದು ತಾಂಡಾಗಳಿದರೆ ಆ ತಾಂಡಾಗಳಲ್ಲಿ ನೂರು ಕಾರ್ಡ್ ಇದ್ದರೂ ಕೂಡ ಅಲ್ಲಿ ಅಂಗಡಿಯನ್ನು ಕೊಟ್ಟು ಅಲ್ಲಿ ನೇರವಾಗಿ ವಿತರಣೆ ಮಾಡುವಂಥ ಕಾರ್ಯಕ್ರಮವನ್ನು ಮಾಡ್ತೀವಿ ಮತ್ತೊಂದು ಇತ್ತೀಚೆಗೆ ಸರ್ಕಾರ ಒಂದು ತೀರ್ಮಾನ ತೆಗೆದುಕೊಳ್ತು ಬಡ್ಜೆಟ್ನಲ್ಲಿ ಎಸ್ ಸಿ ಎಸ್ ಟಿವರೆಗೆ ಕಡಿಮೆ ಇದೆ ಕಾರ್ಡುಗಳು ಇಪ್ಪತ್ತು ಸಾವಿರದ ಈಗ ಅಲ್ಲಿ ಇಪ್ಪತ್ತು ಸಾವಿರದ ನಾನ್ನೂರ ಅರವತ್ತು ಅಂಗಡಿಗಳಿದೆ ಅದರಲ್ಲಿ ಬಹಳ ಕಡಿಮೆ ಸಾವಿರದ ನಾನ್ನೂರ ಎಪ್ಪತ್ತ್ಮೂರು ಅಂಗಡಿ ಮಾತ್ರ ಎಸ್ ಸಿ ಎಸ್ ಟಿಗಿದೆ ಅದನ್ನು ಹೆಚ್ಚು ಮಾಡಬೇಕು ಅಂತ ಬಂದಾಗ ಮಾನ್ಯ ಮುಖ್ಯಮಂತ್ರಿಗಳು ನಾವು ತೀರ್ಮಾನ ಮಾಡಿ ಈ ಕರ್ನಾಟಕ ಅಗತ್ಯ ವಸ್ತುಗಳ ಸಾರ್ವಜನಿಕ ವಿತರಣಾ ಪದ್ಧತಿಯ ನಿಯಂತ್ರಣ ಆದೇಶ ಎರಡು ಸಾವಿರದ ಹದಿನೂರು ಕಲಂ ಆರರಲ್ಲಿ ಹೊಸ ನ್ಯಾಯಬಲೆ ಅಂಗಡಿಗಳನ್ನು ಮಂಜೂರು ಮಾಡಲು ಅವಕಾಶವನ್ನು ಕಲ್ಪಿಸಲಾಗಿದೆ ಅದರ ಪ್ರಕಾರ ನಾಲ್ಕು ಹದಿನಾಲ್ಕು ಹನ್ನೊಂದು ತಿದ್ದುಪಡಿ ಮಾಡಿ ಹೊರಡಿಸಲಾದಂಥ ಅತ್ಯ ಅತ್ಯಗತ್ಯವಾದಂಥ ನ್ಯಾಯಬಲಿ ಹೊಸ ನ್ಯಾಯಬಲಿ ಅಂಗಡಿಗಳ ಮಂಜೂರಾತಿಗೆ ಕ್ರಮ ವಹಿಸಲಾಗಿದೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಸಮುದಾಯಗಳ ಜನಸಂಖ್ಯೆಯು ಎಲ್ಲಿ ನಲವತ್ತು ಪರ್ಸೆಂಟ್ಗಿಂತ ಹೆಚ್ಚಾಗಿರ್ತದೆ ಆ ಪ್ರದೇಶದಲ್ಲಿ ಎಸ್ ಸಿ ಎಸ್ ಟಿ ಅಂಗಡಿಗಳನ್ನು ನಾವು ತೆಗೆಯುವಂಥದ್ದಕ್ಕೆ ಕಾನೂನನ್ನು ತಿದ್ದುಪಡಿ ಮಾಡಿ ಮಾಡಿದ್ದೇವೆ ಇದರ ಜವಾಬ್ದಾರಿಯನ್ನು ನಾವು ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ದೇವೆ ಜಿಲ್ಲಾಧಿಕಾರಿಗಳು ಆ ಭಾಗದ ಆ ಜಿಲ್ಲೆಯ ಜನಸಂಖ್ಯೆಯನ್ನು ಅನುಸರಿಸಿ ಅವರ ಒಂದು ನೇತೃತ್ವದ ಒಂದು ಕಮಿಟಿ ಇದೆ ಆ ಕಮಿಟಿಯಲ್ಲಿ ಜಿಲ್ಲಾಧಿಕಾರಿಗಳ ಅಧ್ಯಕ್ಷರಿರ್ತಾರೆ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಜಿಲ್ಲಾ ಪಂಚಾಯಿತಿ ಅವರು ಸದಸ್ಯರು ಇರ್ತಾರೆ ಆಯುಕ್ತರು ಮಹಾನಗರ ಪಾಲಿಕೆ ಸದಸ್ಯರು ಇರ್ತಾರೆ ಯೋಜನಾಧಿಕಾರಿ ಜಿಲ್ಲಾ ನಗರಾಭಿವೃದ್ಧಿ ಕೋಶ ಸದಸ್ಯರಿರ್ತಾರೆ ಜಂಟಿ ಉಪನಿರ್ದೇಶಕರು ಅಥವಾ ಉಪನಿರ್ದೇಶಕರು ಆಹಾರ ಇಲಾಖೆಯವರು ಸದಸ್ಯ ಕಾರ್ಯದರ್ಶಿರ್ತಾರೆ ಇದರಲ್ಲಿ ಜಿಲ್ಲಾಧಿಕಾರಿಗೆ ಪೂರ್ ಪೂರ್ತಿ ಜವಾಬ್ದಾರಿಯನ್ನು ಕೊಟ್ಟಿದೆ ಸುಮಾರು ಮೂರು ಸಾವಿರದ ಐನೂರ ಹದಿನೇಳು ಹೊಸ ಅಂಗಡಿಗಳನ್ನು ಎಸ್ ಸಿ ಎಸ್ ಟಿಗೆ ಕೊಡುವಂಥದ್ದು ಒಂದು ತೀರ್ಮಾನ ತೆಗೆದುಕೊಂಡಿದ್ದೇವೆ ಆದ್ದರಿಂದ ಈ ಒಂದು ಅಂಗಡಿಗಳಲ್ಲಿ ಕೂಡ ಡಿಸಿಟಲೈಸನ್ ಮಾಡಿ ಸುಲಭವಾಗಿ ಜನಕ್ಕೆ ಸಿಕ್ಕುವಂಥದ್ದು ಮಾಡಿ ಅದಕ್ಕಿಂತ ಹೆಚ್ಚು ಅಂಗಡಿಗಳಿದ್ದರೆ ಜನರಲ್ ಅನ್ನು ಕೊಡಬೇಕು ಅನ್ನೋ ಒಂದು ನಿರ್ಣಯವನ್ನು ಮಹತ್ವವಾದ ತೀರ್ಮಾನವನ್ನು ತೆಗೆದುಕೊಂಡು ಇವತ್ತಿನ ಹೊಸ ಮೀಸಲಾತಿಯನ್ನು ಅನುಸರಿಸಿ ಈ ಅಂಗಡಿಗಳನ್ನು ವಿತರಣೆ ಮಾಡುವಂಥದ್ದು ಸರ್ಕಾರ ತೀರ್ಮಾನ ತೆಗೆದುಕೊಂಡಿದೆ ಇನ್ನೂ ಅವರು ವಯಸ್ಸಾದವರಿಗೆ ಯಾವ ರೀತಿ ಮಾಡ್ತೀರಿ ಅಂತ ಕೇಳಿದ್ದಾರೆ ಅನ್ನ ಸುವಿಧ ಅನ್ನೋದು ಕಾರ್ಯಕ್ರಮದಲ್ಲಿ ಎಪ್ಪತ್ತೈದು ವರ್ಷಕ್ಕೆ ಮೇಲ್ಪಟ್ಟಂಥ ಕುಟುಂಬಗಳಿಗೆ ನೇರವಾಗಿ ನಾವೇ ಸಪ್ಲೈ ಮಾಡುವಂಥ ಕಾರ್ಯಕ್ರಮವನ್ನು ಕೂಡ ಹಾಕ್ಕೊಂಡಿದ್ದೀವಿ ಮಾನ್ಯ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರು ಈಗಾಗಲೇ ಮಂತ್ರಿಗಳು ಹೇಳಿದ್ರು ಮೂರು ಕಿಲೋಮೀಟರ್ಕಿನ್ನ ಜಾಸ್ತಿ ಇರತಕ್ಕಂಥದ್ದು ಪಟ್ಟಿ ಅಂತ ಕೊಟ್ಟರೆ ಸರ್ ತಾವು ಎರಡೂವರೆ ವರ್ಷ ಆಯಿತು ಒಂದು ಸಲ ಯಾದಗಿರಿ ಜಿಲ್ಲೆಗೆ ಬಂದುಬಿಟ್ರೆ ಸರ್ ಒಂದು ಮೂರ್ನಾಲ್ಕು ದಿನ ಕರ್ಕೊಂಡು ಹೋಗ್ಬಿಡ್ತೀನಿ ಎಲ್ಲ ತಾಂಡಗಳಿಗೆ ಸರ್ ಯಾವುದೇ ಇಡೀ ಯಾದಗಿರಿ ಜಿಲ್ಲೆಯಲ್ಲೆಲ್ಲ ನಮ್ಮ ಭಾಗದಾಗ ಯಾವುದೇ ಊರುಗಳಿಗೆ ಯಾವುದೇ ಊರುಗಳಿಗೆ ಎಂಥಂದರೆ ನಮ್ಮ ಫುಡ್ ಗ್ರೇನ್ ಏನ್ಪಂತಂದರೆ ಡೀಲರ್ದವ್ರು ಅಲ್ಲಿ ಹೋಗಂಗಿಲ್ಲ ಗ್ರಾಮೀಣ ಪ್ರದೇಶದ ಇರ್ತಕ್ಕಂಥ ತಾಂಡದವ್ರು ಶಾಸಕರಿಗೆ ಜನಪ್ರತಿನಿಧಿಗಳಿಗೆ ಬಂದು ನಮ್ಗೆ ಹೇಳಿದ್ರೆ ನಾನೇ ಒಂದುವರೆ ತಿಂಗಳಾಯಿತು ನಿಮ್ಮ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಫುಡ್ ಗ್ರೇನ್ ಬಂದು ನಮ್ಮ ಆಫೀಸ್ ಕುಂದಿರ್ತಾರ ಕುಂದಿರ್ತಾರಿ ಅಂತ ಕತಿ ಹೇಳ್ತಾರ ಫುಡ್ ಗ್ರೇನ್ ಆಫೀಸರ್ ಏನಾಗಬೇಕೀಗ ಅದನ್ನೇ ಹೇಳ್ತಾ ಇದೀನಿ ಅಧ್ಯಕ್ಷರ ಈಗ ಮೂರು ಕಿಲೋಮೀಟರ್ ಮೇಲೆ ಇರ್ತಕ್ಕಂಥವ್ರಿಗೆ ಅಂತಂದ್ರೆ ಪಟ್ಟಿ ಕೊಡ್ರಿ ಅಂತಾರ ನನಗೆ ಪಟ್ಟಿ ಕೊಟ್ಟರೆ ಐವತ್ತೈದು ತಾಂಡ ನನ್ನ ಕ್ಷೇತ್ರದ ಐವತ್ತೈದು ತಾಂಡಕ್ಕೆ ಒಂದೇ ಒಂದು ತಾಂಡಕ್ಕೆ ಹೋಗಿ ಫುಡ್ ಗ್ರೇನ್ ಹಾಕಂಗಿಲ್ಲ ಸಚಿವರೇ ಈಗ ಸದಸ್ಯ ಏನೇಳ್ತೀರಿ ನಮ್ಮ ಕಾನೂನು ಪ್ರಕಾರ ಮೂರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಒಂದು ಶಾಪ್ ಇರಬೇಕು ಅದಕ್ಕೆ ದೂರ ಇಲ್ಲಿ ಅದ್ರೆ ಈ ನಾವು ತಾಣದ ಅಲ್ಲಿ ಹೋಗಿ ಉಪಕೇಂದ್ರ ಯಾರಿಗೆ ನಾವು ಏಜೆನ್ಸಿ ಕೊಟ್ಟಿರ್ತಾರೆ ಅವರ ಉಪಕೇಂದ್ರಲ್ಲಿ ಪ್ರಾರಂಭ ಮಾಡುವ ಕಾನೂನು ಇದೆ ಅಲ್ಲಿ ಪಾಲನೆ ಆಗ್ತಿರ್ಲಿಲ್ಲ ಅವರ ಮೇಲೆ ಏನು ಆಕ್ಷನ್ ತೆಕೊಳ್ತೀರಿ ನೀವು ಪಾಲನೆ ಮಾಡಿದವರ ಮೇಲೆ ಸಭಾಧ್ಯಕ್ಷರೇ ಈಗ ಒಂದು ಅಂಗಡಿ ಒಂದು ಕೊಡ್ಲಿಲ್ಲ ಅಲ್ಲಿ ಹೋಗಿ ನನಗೆ ಆಗೋದಿಲ್ಲ ಅಂತಾನೆ ಆವಾಗ ಅವನ ಮೇಲೆ ಆಕ್ಷನ್ ಈ ವಿಷಯದಲ್ಲಿ ಗಂಭೀರವಾಗಿ ತೆಗೆದುಕೊಂಡು ಆದಷ್ಟು ಬೇಗ ಅದಕ್ಕೆ ಪರಿಹಾರ ಕಂಡಿಲ್ಲ ಅಷ್ಟೇ ಮನೆ ಸಚಿವರಲ್ಲಿ ಒಂದೇ ಮನವಿ ಮಾಡ್ತಕ್ಕಂಥದ್ದು ನಮ್ಮ ನಮ್ಗೆ ಭಾಳ ಎಂಥದ್ರೆ ಜನಪ್ರತಿನಿಧಿಗಳಿಗೆ ಜನ ಬಂದು ಎಂತ್ಪೋದ್ರೆ ಬೇಡಿಕೆ ಎಂಬತ್ತು ವರ್ಷ ಸಾವಿರ ನಾವು ಇನ್ನೂ ಚೀಲ ಹೊತ್ಕೊಂಡು ಎಂತ ಹಠೋಕ್ ಟಮ್ ಟಮ್ ಹೋಗಿ ಅಂತ ತರ್ತಕ್ಕಂಥ ಪರಿಸ್ಥಿತಿ ಬಂದಿದೆ ನೀವು ಫ್ರೀ ಕೊಟ್ಟರು ಕೊಡ್ಲಾರ್ದಂಗೆ ಆಗುತ್ತೆ ಅಂತ ತಿಳ್ಕೊಂಡು ಹೇಳ್ತಾ ಇದಾರೆ ಇದನ್ನ ಬಹಳ ಗಂಭೀರವಾಗಿ ತಗಬೇಕು ನಮ್ಮ ಜಿಲ್ಲೆಯಲ್ಲಿ ವಿಶೇಷವಾಗಿ ಗುರ್ಮಿಟ್ಕಲ್ ಕ್ಷೇತ್ರದಲ್ಲಿ ಇವತ್ತೇ ತಾವು ಅಧಿಕಾರಿಗಳನ್ನು ಕರೆದು ಎಲ್ಲೆಲ್ಲಿ ಎಂತಪಾದ್ರೆ ಈ ಸಮಸ್ಯೆ ಇದೆ ಇದನ್ನು ನಿವಾರಣೆ ಮಾಡ್ಬೇಕಂತ ತಿಳ್ಕೊಂಡು ತಮ್ಮಲ್ಲಿ ಮನವಿ ಮಾಡ್ತಾ ಮನೆ ಅಧ್ಯಕ್ಷರಲ್ಲಿ ಒಂದು ಮನವಿ ಮಾಡ್ತೀನಿ ಇಲ್ಲಿ ನನ್ನ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಮಾಹಿತಿಗಳನ್ನ ತಪ್ಪು ಮಾಹಿತಿಗಳನ್ನ ಅಧಿಕಾರಿಗಳು ಕೊಟ್ಟಿದ್ದಾರೆ ಮತ್ತು ವಿಧಾನ ಪರಿಷತ್ ಅಂತ ಕೊಟ್ಟಿದ್ದಾರೆ ದಯಮಾಡಿ ಇಂತ ಅಧಿಕಾರಿಗಳ ಮೇಲೆ ಕ್ರಮ ಜರುಗಿಸಬೇಕಂತ ಮನವಿ ಮಾಡ್ತೀನಿ ಆಗ ಖಾಲಿ ಇರ್ತದೆ ಕಚೇರಿ ಎಲ್ಲ ಈಗ ಹೀಗೆ ಕ್ರಮ ತೆಕೊಂಡು ಹೋದ್ರೆ ಕಚೇರಿ ಖಾಲಿ ಅಂತ ಮತ್ತೆ ಅಂದ್ರೆ ಇವ್ರು ಹಿಂಗೆ ಕೊಡ್ಕೊತ ಹೋಗೋದ್ ನಿಮಗೆ ನಿಮ್ಗೆ ಸಣ್ಣ ಮುಟ್ಟ ಇಂತ ಜೀವನದಲ್ಲಿ ಸಣ್ಣ ಅಧ್ಯಕ್ಷರೇ ಜನ ವಿಧಾನಸಭೆ ವಿಧಾನಸಭೆಗೆ ಆಯ್ಕೆ ಮಾಡಿ ಕಳಿಸಿದ್ದಾರೆ ಇದು ವಿಧಾನ ಪರಿಷತ್ ನನಗೆ ಕನ್ಫ್ಯೂಸ್ ಆಯ್ತು ನಾನು ನಿಮಗೆ ಸಮಯ ಸರ್ ಇದು ನನಗೆ ಮೊದಲನೇ ಬಾರಿ ಶಾಸಕಲ್ಲ ನನ್ಗೆ ಅನ್ಸಿತ್ತು ನಿಮ್ಗೆ ಹೇಳ್ಬೇಕಲ್ಲ ಸರ್ ಮನೆ ಸಚಿವರೇ ದಯಮಾಡಿ ನಮ್ಮ ಮನವಿಯನ್ನ ಆದಷ್ಟು ಬೇಗ ಎನ್ಪಂತಂದ್ರೆ ಪುರಸ್ಕರಿಸಿ ಇದ್ರ ಬಗ್ಗೆ ಕ್ರಮ ಜರುಗಿಸಬೇಕಂತ ನಮ್ಮಲ್ಲಿ ಮನವಿ ಮಾಡ್ತೀನಿ